ಪೊಲೀಸರು ಅನುಕೂಲತೆಯಾಗಿ ಅದನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ತ್ವರಿತ ರೀತಿಯಲ್ಲಿ ಬೇಗ ಮುಗಿಸಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕೋಬೋದು, ಡೈರೆಕ್ಷನ್ ತಗೋಬೋದು.
ಹಾಕೋಬೋದು. ಹ್ಮ್ ಹ್ಮ್
ಅದಕ್ಕೆ ಕಾರಣ ಹೇಳಬೇಕಾಗುತ್ತೆ. ಆರು ತಿಂಗಳು ಏಳು ತಿಂಗಳು ಇದ್ರೊಳಗಡೆ ನಾನು ಕೇಸ್ ಮುಗಿಸ್ಕೊಡ್ಬೇಕು, ಈಗಾಗಲೇ ಲೇಟ್ ಆಗಿಬಿಟ್ಟಿದ್ದಾವೆ, ನನಗೆ ಬೇಲು ಕೂಡ ಮಂಜೂರಾಗ್ತಾ ಇಲ್ಲ, ಹೊರಗಡೆ ನನ್ನ ಕುಟುಂಬದವ್ರಿಗೆ ನಾನೇ ಒಬ್ಬ ಬ್ರೆಡ್ ಅರ್ನರು, ಅಂದರೆ ನಾನೇ ಅವರಿಗೆಲ್ಲ ಸಂಪೂರ್ಣವಾಗಿ ಖರ್ಚು ವೆಚ್ಚಗಳನ್ನ ಮತ್ತು ಸಂಪಾದನೆ ಮಾಡೋ ನಾನೇ.
ಹೌದು.
ಮತ್ತು ದರ್ಶನ್ ಅವ್ರ ಕೇಸ್ಗೆ ಬಂದಾಗ ವ್ಯವಹಾರಿಕವಾಗಿ ನಾನು ಎಲ್ರಿಗೂ ಕೂಡ ಎಷ್ಟೋ ಅಡ್ವಾನ್ಸ್ಗಳನ್ನ ತೊಗೊಂಡಿರ್ತೀನಿ. ಇವಾಗ ಸಂಜಯ್ ದತ್ ಕೇಸಲ್ಲಿ ಹಾಗೆ ಆಗಿದ್ದು, ಪ್ರೊಡ್ಯೂಸರ್ಗಳ ಬ ಜೀವನಗಳೆಲ್ಲ ನನ್ನ ಕೈಯಲ್ಲಿದೆ.
ಹೌದು.
ಸೊ ಹಾಗಾಗಿ ತ್ವರಿತ ರೀತಿಯಲ್ಲಿ ಮುಗಿಸ್ಬೇಕು ಕೇಸನ್ನು ಅಂಥದ್ದು. ಯಾವಾಗ ಹೇಳ್ತಾರೆ ಅಂದರೆ ಸಾಕ್ಷಿಗಳು ಎಲ್ಲವೂ ಕೂಡ ಅವ್ರ ಪರ ಇದೆ ಅಂತ ಹೇಳಿ ಅವ್ರು ಓದಿ ತಿಳ್ಕೊಂಡಾಗ ಒಂದು, ಅಥವಾ ಕೇಸಲ್ಲಿ ಯಾವುದೇ ರೀತಿಯಾದ ದಮ್ಮಿಲ್ಲ, ತಾಕತ್ತಿಲ್ಲ, ಇದು ಸುಮ್ಮನೆ ಒಂದು ಕೇಸು ಅನ್ನೋ ಇದ್ದಾಗ, ನನಗೆ ಬೇಲಾಗಿಲ್ಲ ಅಂದಾಗ ಈ ರೀತಿಯಾಗಿರುವಂಥ ಅಪ್ಲಿಕೇಶನ್ಸ್ನ ಹಾಕ್ಬೋದು.
ವಿರೋಧ. ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು. ಆಕ್ಚುಲಿ ದರ್ಶನ್ ಅವರ ವಿಚಾರ ಬಂದಾಗ ಪ್ರತಿಯೊಂದು ಕಮೆಂಟ್ಸ್ ಬರ್ತಾನೆ ಇರುತ್ತೆ, ದರ್ಶನ್ ಅವ್ರ ಕೇಸ್ ಏನಾಯ್ತು, ದರ್ಶನ್ ಅವ್ರ ಕೇಸ್ ಏನಾಯ್ತು, ಏನಾಗ್ತಿದೆ ಆ, ತಿಳಿಸ್ಕೊಡಿ ಅಂತ. ಸೊ ಅದಕ್ಕೆ ನಾನು ಇವತ್ತು advocatelohithhanumapura ಅವ್ರ ಜೊತೆ ಇದ್ದೀನಿ. ಸೊ ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಆಕ್ಚುಲಿ ದರ್ಶನ್ ಅವರು ಆ, ಏನು ಕೇಸ್ ಇದೆ ಅದನ್ನ ಬೇಗ ಟ್ರಯಲ್ನ ಮುಗಿಸಿ ಬೇಗ ತೀರ್ಪನ್ನ ಕೊಡಿ ಅಂತ ಒಂದು ರಿಕ್ವೆಸ್ಟ್ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಆಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ಆ, ಆರೋಪಿಗಳು ಅಂದ್ರೆ ಆರೋಪಿಗಳು, ಆರೋಪಿ ಪರ ವಕೀಲರು ಯಾವುದೇ ಒಂದು ಕೇಸನ್ನ ಬೇಗ ಮುಗಿಸಿ ಅಥವಾ ಲೇಟಾಗಿ ಮುಗಿಸಿ ಅಥವಾ ಒಂಚೂರು ಡಿಲೇ ಮಾಡಿ ಅಂತ ಕೇಳಲಿಕ್ಕೆ ಅವಕಾಶ ಇದೆಯಾ ಕಾನೂನಲ್ಲಿ?
ಡಿಲೇ ಮಾಡಿ ಅನ್ನುವಂಥದ್ದು ಇಲ್ಲ, ಅದೇ ಡಿಲೇ ಮಾಡಬಹುದು.
ಓಕೆ.
ಹೇಗೆ ಅಂದಾಗ ಯಾವಾಗಲೂ ಕೂಡ ಒಂದು ಮರ್ಡರ್ ಕೇಸ್ ಆಗಿರ್ಬೋದು ಅಥವಾ ಕ್ರಿಮಿನಲ್ ಕೇಸ್ ಯಾವುದೇ ಆಗಿರ್ಬೋದು, ಆದಷ್ಟು ಆರೋಪಿ ಪರ ವಕೀಲರು ಯಾವಾಗ ಕೇಸಲ್ಲಿ ಡೇಂಜರ್ ಇದೆ ಅಂದರೆ ಸಾಕ್ಷಿಗಳ ಕೋಪ ಇನ್ನೂ ಇದೆ, ಸಾಕ್ಷಿಗಳು ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ, ಈ ರೀತಿ ಎಲ್ಲ ಇದ್ದಾಗ ಇನ್ವೆಸ್ಟಿಗೇಷನ್ ಬಲವಾಗಿ ಆರೋಪಿಯ ವಿರುದ್ಧ ಇದ್ದಾಗ, ಆರೋಪಿ ಬೇಲಲ್ಲಿದ್ದಾಗ, ಆಚೆ ಕಡೆ ಇದ್ದಾಗ ಆದಷ್ಟು ಕೇಸನ್ನ ಎಳ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಒಂದೊಂದು ಅಪ್ಲಿಕೇಶನ್ ಹಾಕುವಂಥದ್ದು, ಸಾಕ್ಷಿಗಳನ್ನು ತಿರ್ಗಾ ಬರೋ ಮಾಡ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಮಾಡ್ಕೊಂಡು ಬರ್ತಾರೆ. ಅದೇ ಕೇಸು ಆರೋಪಿಯ ಪರ ಇದ್ದಾಗ, ಅಂದರೆ ಈತ ಬಿಡುಗಡೆ ಆಗ್ಬಿಡ್ತಾನೆ, ಸಾಕ್ಷಿಗಳು ಎಲ್ಲವೂ ಕೂಡ ಯಾವುದೂ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇಲ್ಲ, ಪೊಲೀಸರು ಅನುಕೂಲತೆಯಾಗಿ ಅದನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ತ್ವರಿತ ರೀತಿಯಲ್ಲಿ ಬೇಗ ಮುಗಿಸಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕೋಬೋದು, ಡೈರೆಕ್ಷನ್ ತಗೋಬೋದು.
ಹ್ಮ್ ಹ್ಮ್ ಹಾಕೋಬೋದು. ಹ್ಮ್ ಹ್ಮ್
ಅದಕ್ಕೆ ಕಾರಣ ಹೇಳಬೇಕಾಗುತ್ತೆ. ಆರು ತಿಂಗಳು ಏಳು ತಿಂಗಳು ಇದ್ರೊಳಗಡೆ ನಾನು ಕೇಸ್ ಮುಗಿಸ್ಕೊಡ್ಬೇಕು, ಈಗಾಗಲೇ ಲೇಟ್ ಆಗಿಬಿಟ್ಟಿದ್ದಾವೆ, ನನಗೆ ಬೇಲು ಕೂಡ ಮಂಜೂರಾಗ್ತಾ ಇಲ್ಲ, ಹೊರಗಡೆ ನನ್ನ ಕುಟುಂಬದವ್ರಿಗೆ ನಾನೇ ಒಬ್ಬ ಬ್ರೆಡ್ ಅರ್ನರು, ಅಂದರೆ ನಾನೇ ಅವರಿಗೆಲ್ಲ ಸಂಪೂರ್ಣವಾಗಿ ಖರ್ಚು ವೆಚ್ಚಗಳನ್ನ ಮತ್ತು ಸಂಪಾದನೆ ಮಾಡೋ ನಾನೇ.
ಹೌದು.
ಮತ್ತು ದರ್ಶನ್ ಅವ್ರ ಕೇಸ್ಗೆ ಬಂದಾಗ ವ್ಯವಹಾರಿಕವಾಗಿ ನಾನು ಎಲ್ರಿಗೂ ಕೂಡ ಎಷ್ಟೋ ಅಡ್ವಾನ್ಸ್ಗಳನ್ನ ತೊಗೊಂಡಿರ್ತೀನಿ. ಇವಾಗ ಸಂಜಯ್ ದತ್ ಕೇಸಲ್ಲಿ ಹಾಗೆ ಆಗಿದ್ದು, ಪ್ರೊಡ್ಯೂಸರ್ಗಳ ಬ ಜೀವನಗಳೆಲ್ಲ ನನ್ನ ಕೈಯಲ್ಲಿದೆ.
ಹೌದು.
ಸೊ ಹಾಗಾಗಿ ತ್ವರಿತ ರೀತಿಯಲ್ಲಿ ಮುಗಿಸ್ಬೇಕು ಕೇಸನ್ನ ಅಂತದ್ದು. ಯಾವಾಗ ಹೇಳ್ತಾರೆ ಅಂದರೆ ಸಾಕ್ಷಿಗಳು ಎಲ್ಲವೂ ಕೂಡ ಅವ್ರ ಪರ ಇದೆ ಅಂತ ಹೇಳಿ ಅವ್ರು ಓದಿ ತಿಳ್ಕೊಂಡಾಗ ಒಂದು, ಅಥವಾ ಕೇಸಲ್ಲಿ ಯಾವುದೇ ರೀತಿಯಾದ ದಮ್ಮಿಲ್ಲ, ತಾಕತ್ತಿಲ್ಲ, ಇದು ಸುಮ್ಮನೆ ಒಂದು ಕೇಸು ಅನ್ನೋ ಇದ್ದಾಗ, ನನಗೆ ಬೇಲಾಗಿಲ್ಲ ಅಂದಾಗ ಈ ರೀತಿಯಾಗಿರುವಂಥ ಅಪ್ಲಿಕೇಶನ್ಸ್ನ ಹಾಕ್ಬೋದು.
ಇಲ್ಲ, ಹಾಕ್ಬೋದು,
ಆದರೆ ಕೇಸ್ನ ಲೇಟಾಗಿ ಮುಗಿಸಿ ಅಂತ ಹೇಳಿ ಯಾವುದೇ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ.
ಅವಕಾಶ ಇಲ್ಲ.
ಬಟ್ ಅದು ಎಳ್ಕೊಂಡು ಹೋಗುವಂಥದ್ದು ಪ್ರಕ್ರಿಯೆ ಹಾಗಾಗತ್ತೆ.
ಹ್ಮ್
ಮತ್ತು ಕೋರ್ಟ್ನಲ್ಲಿ ನಿಮಗೆ ಒಂದು ಲಿಮಿಟೇಷನ್ ಇಲ್ಲ. ಯಾವುದೇ ಒಂದು ಮರ್ಡರ್ ಕೇಸ್ನ ಈ ಕೇಸ್ನ ಎರಡು ವರ್ಷದಲ್ಲಿ ಮುಗಿಸಿ, ಒಂದು ವರ್ಷದಲ್ಲಿ ಮುಗಿಸಿ ಅನ್ನುವಂಥದ್ದು ಯಾವುದೂ ಇಲ್ಲ. ಸಾಕ್ಷಿಗಳು ಕಳಿಸ್ತಾ ಇರ್ತಾರೆ. ಇವಾಗ ಒಂದೊಂದು ಕೇಸಲ್ಲಿ ನಾನ್ನೂರು ಜನ ಸಾಕ್ಷಿಗಳು ಇರ್ತಾರೆ. ಇಪ್ಪತ್ತು ದಿನದಲ್ಲಿ ಮುಗಿಸು, ಆರು ತಿಂಗಳು ಮುಗಿಸು ಅಂದ್ರೆ ಆಗಲ್ಲ. ಯಾಕಂದ್ರೆ ಒಂದೊಂದು ಸಾಕ್ಷಿಗಳೇ ಮೂರು ಮೂರು ದಿನ ನಡೀತವೆ. ಹಾಗಾದ್ರೆ ಒಂದೇ ಕೇಸನ್ನ ನಾನು ಹಿಡ್ಕೊಂಡು ಒಂದೇ ನ್ಯಾಯಾಲಯದಲ್ಲಿ ಮುಗ್ಸೋಕೆ ಹೋದ್ರೆ ಬೇರೆ ಕೇಸ್ಗಳು ಎಷ್ಟಿರ್ತವೆ. ಸೊ ಹಾಗಾಗಿ ಇದು ಡಿಲೇ ಆಗ್ತಾ ಇರ್ತವೆ. ಒಂದು ಚೂರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಾದ್ರೂ ಲೇಟ್ ಮಾಡಿಬಿಟ್ರೆ, ಆರೋಪಿಗಳ ಲೇಟ್ ಮಾಡಿಬಿಟ್ರೆ ಇದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹೀಗೆ ಎಳ್ಕೊಂಡು ಹೋಗುವಂಥ ಸಾಧ್ಯತೆಗಳು ಇರ್ತವೆ ಸರ್.
ಓಕೆ ಸರ್, ಇವಾಗ ದರ್ಶನ್ ಅವ್ರ ವಿಚಾರಕ್ಕೆ ಬಂದಾಗ, ಅಂದ್ರೆ ದರ್ಶನ್ ಅವರು ಅರ್ಜಿ ಹಾಕಿದ್ರೆ ಅನ್ನೋ ಒಂದು ವಿಷಯ ವಿಷಯ ತಿಳ್ಕೊಂಡ್ವಿ. ಅಂದ್ರೆ ಬೇಗ ಮುಗಿಸಿ, ಏನು ಇನ್ನೂರ ಮೂವತ್ನಾಲ್ಕು ಸಾಕ್ಷಿಗಳೇನಿದೆಯೋ ಅದನ್ನ ಆ, ಒಂದು ತಿಂಗಳಿಗೆ ಎರಡು ಸಾಕ್ಷಿ ವಿಚಾರಣೆ ಮಾಡೋದು ಅಥವಾ ತಿಂಗಳಿಗೆ ಒಂದೊಂದು ಸಾಕ್ಷಿ ವಿಚಾರಣೆ ಮಾಡೋದು, ಈ ಥರನೇ ಮಾಡಿದ್ರೆ ತುಂಬಾ ವರ್ಷಗಳ ಕಾಲ ಎಳೆದೋಗುತ್ತೆ. ಅಟ್ಲೀಸ್ಟ್ ಎರಡು ಪ್ರತಿದಿನಕ್ಕೆ, ಅಂದ್ರೆ ಮರುದಿನ ಇನ್ನೊಂದು ಸಾಕ್ಷಿ ವಿಚಾರಣೆ ಮಾಡುವಂಥದ್ದು, ಈ ರೀತಿ ಅರ್ಜಿಯನ್ನು ಹಾಕಿದಾರಂತೆ. ಸೊ ಇದು ಮ- ಹಾಕೋದ್ರಿಂದ ಇವ್ರಿಗೆ ಏನ್ ಲಾಭ ಇದೆ?
ಲಾಭ ನಷ್ಟ ವಿಚಾರ ಅಲ್ಲ. ಈಗ ಕೇಸನ್ನ ಬೇಗ ಮುಗಿಸಿ ಕೊಟ್ಟಿ ಅಂತ ಹೇಳುವಂಥದ್ದು ಒಂದು ಪ್ರಕ್ರಿಯೆ, ಅದೊಂದು ಅಪ್ಲಿಕೇಶನ್, ಅದನ್ನು ಫೈಲ್ ಮಾಡ್ಕೊತಾರೆ.
ಹ್ಮ್ ಹ್ಮ್
ಈಗ ಮತ್ತೊಂದು ಅದ್ರ ಜೊತೆನೆ ನಾವು ಅನುಕೂಲವಾಗಿ ನೋಡಿದ್ರೆ ಇನ್ನೂರ ಮೂವತ್ತಾರು ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಬೇಕಾ ಮಾಡಬಾರ್ದು ಅನ್ನೋದು ಕೂಡ ಪ್ರಶ್ನೆ ಇರ್ತವೆ.
ಓಕೆ.
ಕೆಲವು ನ್ಯಾಯಾಲಯದಲ್ಲಿ ಏನಾಗುತ್ತೆ ಅಂದರೆ ಕಾಪಿ ಪೇಸ್ಟ್ ಕಾಪಿ ಪೇಸ್ಟ್ ಅಂತ ಇರ್ತವೆ. ಅಂದರೆ ಕಾನ್ಸ್ಟೇಬಲ್ಗಳೇ ಒಂದು ನೂರು ಜನ ಇರ್ತಾರೆ.
ಹ್ಮ್ ಸೊ ನೂರು ಸಾಕ್ಷಿ
ಸೊ ಸ್ವಲ್ಪ ಜನನೂ ಕೂಡ ಅಂದರೆ ಏನಾರು ಅವ್ರದ್ದು ಬೇಕಾ ಬೇಡವಾ, ಅಯ್ಯೋ ಅವ್ರದ್ದೆಂದಕ್ಕೆ ಅವ್ರನ್ನ ಬಿಡ್ಬೋದು ಬಿಡಿ ಬೇಡ ಅನ್ನೋದು ಕೂಡ ಇರ್ತವೆ. ಅಂದರೆ ಎಲ್ಲನೂ ಕೂಡ ಕರ್ಸೋಕ್ಕಾಗಲ್ಲ. ಇಂಪಾರ್ಟೆಂಟ್ ಸಾಕ್ಷಿಗಳು ಮತ್ತು ಜೊತೆಗಿರುವಂಥದ್ದು, ಇವಾಗ ನಾಲ್ಕು ಜನ ಕಾನ್ಸ್ಟೇಬಲ್ ಹೋಗಿರ್ತಾರೆ, ನಾಲ್ಕು ಜನನೂ ಒಂದೇ ಮಾತು. ಈ ಕೇಸಲ್ಲಿ ಇಪ್ಪತ್ತು ಜನ ಹೋಗಿದ್ದಾರೆ, ಇಪ್ಪತ್ತು ಜನನೂ ಒಂದೇ ಮಾತು.
ಹ್ಮ್
ಸೊ ಹಾಗಾಗಿ ಅದರ ಅವಶ್ಯಕತೆ ಇರಲ್ಲ ಅನ್ನುವಂಥದ್ದು, ಸಿಬ್ಬಂದಿಗಳ ಬೇಕಾಗಿಲ್ಲ ಅನ್ನುವಂಥದ್ದು. ಹೀಗೆ ಇನ್ನೂರ ಮೂವತ್ತೆಂಟರಲ್ಲಿ ಒಂದು ಮೂವತ್ತೆಂಟು ಅಥವಾ ಐವತ್ತು ಡ್ರಾಪ್ ಔಟ್ ಆಗ್ಬೋದು, ಡ್ರಾಪ್ ಆಗ್ಬೋದು.
ಡ್ರಾಪ್ ಹೌದು.
ಸೊ ಹಾಗಾಗಿ ಇನ್ನೂರ ಮೂವತ್ತೆಂಟನ್ನು ಕೂಡ ಬೇಗ ಬೇಗ ಮುಗಿಸಿ ಕೊಡಿ ಅಂತ ಹೇಳಿರುವಂಥದ್ದು ಎಲ್ಲೋ ಒಂದು ಕಡೆ ಅವ್ರಿಗೆ ಅರ್ಥ ಆಗಿದೆ, ಈ ಕೇಸ್ನಲ್ಲಿ ಯಾವುದೇ ರೀತಿಯಾಗಿ ಬಲ ಇಲ್ಲ, ಬೇಗ ಜಡ್ಜ್ಮೆಂಟ್ ಮುಗಿಸ್ಕೊಂಡು ಆಚೆ ಹೋಗ್ಬಿಡೋಣ ಈ ನರಕದಿಂದ ಅನ್ನುವಂಥದ್ದು ಗೊತ್ತಾಗಿರ್ಬೇಕು. ಹಾಗಾಗಿ ಅಪ್ಲಿಕೇಶನ್ ಹಾಕ್ತಾರೆ. ಬರೀ ದರ್ಶನ್ ಅವರಲ್ಲ, ಎಲ್ಲ ಆರೋಪಿಯಲ್ಲೂ ಕೂಡ ಜೈಲಿರುವಂಥದ್ದು ಇದೆ.
ಹ್ಮ್
ಮತ್ತು ಇನ್ನೊಂದು ಅರ್ಥ ಆಗಿರುತ್ತೆ, ನನಗೆ ಸುಪ್ರೀಂ ಕೋರ್ಟ್ನಲ್ಲಾಗಲಿ ಹೈಕೋರ್ಟ್ನಲ್ಲಿ ಕೇಸ್ ಮುಗಿಯೋವರೆಗೂ ಬೇಲ್ ಸಿಗಲ್ಲ ಅನ್ನೋದು ಕೂಡ ಅರ್ಥ ಆಗಿರುತ್ತೆ.
ಓಕೆ
ಸೊ ಈ ಎರಡನ್ನೂ ಕೂಡಿ ಕರೆಸಿದಾಗ ಬೇಗ ಕೇಸ್ ಮುಗಿಸ್ಕೊಂಡು ಆಚೆ ಹೋಗೋದು ಒಳ್ಳೇದು ಅನ್ನುವಂಥದ್ದನ್ನ ನಿರ್ಧಾರ ಮಾಡಿಕೊಂಡು ಈ ಅಪ್ಲಿಕೇಶನ್ನ ಹಾಕಿದ್ದಾರೆ ಅಂತ ಅನ್ನುವಂಥದ್ದು ಕಾಣಿಸ್ತಾ ಇದೆ ಸರ್.
ಓಕೆ ಅಂದ್ರೆ ಅವ್ರಿಗೆ ಪೂರ್ಣವಾಗಿ ನಂಬಿಕೆ ಇರುತ್ತೆ, ಈ ಕೇಸಲ್ಲಿ ನನಗೆ ಯಾವುದೇ ರೀತಿ ಕನ್ವಿಕ್ಷನ್ ಆಗಲ್ಲ, ಅಕ್ವಿಟ್ ಆಗುತ್ತೆ ಅನ್ನೋ ಚಾನ್ಸಸ್ ಅನ್ನೋದು ನಂಬಿಕೆ ಜಾಸ್ತಿ ಇರುತ್ತೆ ಅನ್ಕೋತೀರಾ?
ಹೌದು, ಈಗ ಒಂದೊಂದು ಒಂದೊಂದು ಸಾಕ್ಷಿಗಳು ಕೂಡ ಡ್ರಾಪ್ಔಟ್ ಆಗ್ತಿರ್ಬೇಕಂದಾಗ ಆ ಒಂದು ಬಲ ಬಂದೇ ಬರ್ತವೆ. ಇವಾಗ ಆಲ್ಮೋಸ್ಟ್ ಇವಾಗ ಏನಾಗುತ್ತೆ ಅಂದರೆ, ಕ್ರಿಮಿನಲ್ ಕೇಸಸ್ಸಲ್ಲಿ ಸಾಕ್ಷಿಗಳ ನುಡಿತ ಮತ್ತು ಅವರ ಒಂದು ಪಲ್ಸು ಇವೆಲ್ಲವೂ ಕೂಡ ಒಂದು ಮೂರ್ನಾಲ್ಕು ಜನದ ಆದ ತಕ್ಷಣ ಗೊತ್ತಾಗ್ಬಿಡ್ತವೆ ಏನೇನಾಗ್ತಿದ್ದಾವೆ ಅಂತ. ಬಟ್ ಈ ಕೇಸ್ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಮೇಲೆ ಆಗಿರೋದ್ರಿಂದ ಮತ್ತು ಹೈಕೋರ್ಟು ನಮಗೆ ಇಂಟರಿಮ್ ಬೇಲ್ ಕೊಟ್ಟಿರೋದ್ರಿಂದ ಡಾಕ್ಯುಮೆಂಟೇಶನ್ ವೈಸ್ ಅಥವಾ charge sheet wise something not attractive, ಅಂದರೆ ಕೇಸ್ ಬಲವಾಗಿರುವಂಥದ್ದು ಏನೂ ಇಲ್ಲ ಅಂತ ಒಂದು ಗೊತ್ತಾಗುತ್ತೆ. ಮತ್ತು ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿದ ತಕ್ಷಣ ಕೇಸ್ ದೊಡ್ಡದು ಅನ್ನೋ ಥರಂಥದ್ದು ಬಿಂಬ ಆಗೋಗಿಲ್ಲ.
ಅಲ್ಲ.
ಯಾಕೆಂದರೆ ಬಹಳಷ್ಟು ಕ್ಲಿಯರ್ ಆಗಿ ಹೇಳಿದೆ ಸುಪ್ರೀಂ ಕೋರ್ಟು, ಅಂದರೆ ಇವರು ಬಲಿಷ್ಠರಾಗಿದ್ದಾರೆ, ಸಾಕ್ಷಿಗಳ ನಾಶವನ್ನು ಮಾಡ್ಬೋದು. ಮೂರನೇದು, ಇವರು ಬೆನ್ನು ನೋವು ಅಂತ ಏನು ಅಫಿಡವಿಟ್ ಕೊಟ್ಟಿತ್ತು, ಆ ಅಫಿಡವಿಟ್ ಕೊಟ್ಟಾದ್ಮೇಲೆ ಅದು ಯಾವುದೇ ರೀತಿಯಾದ ಪ್ರೊಸೀಜರ್ಸ್ಗಳಾಗಿಲ್ಲ, ಸುಳ್ಳು ಅಫಿಡವಿಟ್ ಕೊಟ್ಟಿರ್ಬೋದೇನೋ ಅನ್ನೋ ರೀತಿ. ನಾಲ್ಕನೇದು, ಅದು ಸುಳ್ಳು ಅಫಿಡವಿಟ್ ಹಾಕಿದ್ರೆ ಹೊಸ ಕೇಸ್ ಯಾಕೆ ಹಾಕಿಲ್ಲ ಇಲ್ಲಿ?
ಹ್ಮ್ ಹ್ಮ್ ಹ್ಮ್
ಫರ್ಜರಿನೋ ಯಾವುದೋ ಒಂದು ಕೇಸ್ ಹಾಕೋದಾಗಿತ್ತಲ್ಲ, ಅದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾವುದೂ ಮಾಡಿಲ್ಲ. ಹಾಗಾಗಿ ನಮ್ ಎಲ್ರಿಗೂ ಗೊತ್ತಾಗಿರುವಂಥದ್ದು ಏನಂದರೆ, ಆದಷ್ಟು ಬೇಗ ಜಡ್ಜ್ಮೆಂಟ್ ಆಗಿ ಅಕ್ವಿಟ್ ಆಗಿ ಮುಕ್ತರಾಗಿ ಆಚೆ ಬರುವ ರೀತಿ ಇರೋದು ಕಾಣ್ತಾ ಇದೆ, ಇದು ಕಾಣ್ತಾ ಇದೆ.
ಹ್ಮ್ ಹ್ಮ್
So almost it will clearance ಅಂತ ಅನ್ಸೋದು ನನ್ನ ಅಭಿಪ್ರಾಯ ಸರ್.
ಓಕೆ, ಅಂದ್ರೆ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ಈ ಕೇಸಲ್ಲಿ ನಂದು ಯಾವುದು ಇನ್ವಾಲ್ವ್ಮೆಂಟ್ ಕಾಣಿಸ್ತಿಲ್ಲ ಅಥವಾ ಹಾ,
ಸಿ ಪಾಪ ಅವರು ಕಾನ್ಫಿಡೆಂಟ್ ಆಗಿದ್ದಾರೋ ಅಥವಾ ಅವ್ರು ಏನಲ್ಲಿದ್ದಾರೋ ಗೊತ್ತಿಲ್ಲ, ಅವರು ಆ ಜೈಲಿನ ಸೆರೆವಾಸ ಅವ್ರಿಗೆ ಗೊತ್ತು ಆ ಕಷ್ಟ.
ಅಲ್ಲಿ ಸಮಸ್ಯೆ ಆಗ್ತಿರ್ಬೋದು.
ಬೇಗ ಮುಗಿಸಿ ಅನ್ನುವಂಥದ್ದು ಏನು, ಒಂದು ಬೇಲ್ ಸಿಗಲ್ಲ ಅಂತ ಗೊತ್ತಾಗಿದೆ.
ಓಕೆ.
ಬೇಲ್ is bale ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಲ್ ಸಿಕ್ಕಿದ್ರೆ ಕೇಸ್ ಐದು ವರ್ಷ ನಡೀಲಿ, ಹತ್ತು ವರ್ಷ ನಡೀಲಿ. ಬೇಲೆ ಸಿಗಲ್ಲ ಅಂತ ಹೇಳಿದಾಗ ಏನಾಗಬೇಕು? ಬೇಗ ಮುಗಿಸ್ಕೊಳ್ಳೇಬೇಕು, ಆಗಲೇಬೇಕು.
ಏನೋ ಒಂದು ತೀರ್ಮಾನ ಆಗ್ಬಿಡ್ಲಿ,
ಆದರೂ ಕೂಡ ನಮ್ಗೆ ಏನೇ ಗೊತ್ತಿದ್ರು ಕೂಡ ಜಡ್ಜ್ಮೆಂಟ್ ಇನ್ನೇನು ಆ ಬಾಯಿಂದ ಬರೋ ತನಕನೂ ಕೂಡ ಆ ಆರೋಪಿ ಪರ ವಕೀಲರಾಗಿರ್ಬೋದು, ಆರೋಪಿಗಿರ್ಬೋದು, ಆರೋಪಿ ಕುಟುಂಬರಾಗಿರ್ಬೋದು, ಆರೋಪಿ ಪರ ವಕೀಲರ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಕೂಡ ಎದೆ ಬಡಿತ ಟಪ್ ಟಪ್ ಅಂತಿರುತ್ತೆ ಸರ್.
ಯಾವುದು
ಇದು ಅನುಭವ, ಅಷ್ಟು ಸುಲಭ ಅಲ್ಲ. ಕೇಳಿದ್ರು ನ್ಯಾಯಾಧೀಶರು ಅದನ್ನು ಅನೌನ್ಸ್ ಮಾಡಿದ್ರು ಕೂಡ ಇನ್ನೊಂದ್ಸಲಿ ಏನಂತೆ ಅನ್ನುವಂಥದ್ದಾಗುತ್ತೆ. ಸೊ ಹಾಗಾಗಿ ಕಾನ್ಫಿಡೆನ್ಸು ಅಥವಾ ಕಾನ್ಫಿಡೆನ್ಸ್ ಇಲ್ಲ ಏನೂ ಇವಾಗ ಇರಲ್ಲ ಸರ್, ಭಯದಲ್ಲೇ ಇರುತ್ತೆ. ಅಲ್ಟಿಮೇಟ್ಲಿ ಜಡ್ಜ್ಮೆಂಟ್ ಬಂದು ಆಚೆ ಹೋಗ್ತೀವಿ ಅನ್ನೋದು ಗೊತ್ತಿದ್ರೂ ಕೂಡ ಅದು ಮುಗಿಯೋವರೆಗೂ ಕೂಡ ಆ ಎದೆ ಮಿಡಿತ ಯಾರೂ ನಿಲ್ಲಲ್ಲ ಸರ್. ಸೊ ಹಾಗಾಗಿ ನನಗನ್ಸೋ ಮಟ್ಟಿಗೆ ಕಾನ್ಫಿಡೆನ್ಸ್ ಇದ್ದೇ ಆದಷ್ಟು ಬೇಗ ಕೇಸು ಮುಗಿಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್. ಓಕೆ, ಇವಾಗ ಅರ್ಜಿ ಹಾಕಿದ್ರು, ಈ ಅರ್ಜಿ ಹಾಕಿದ್ಮೇಲೆ ಇವ್ರು ಏನಾದ್ರು ಇದು ಮಾಡ್ಬೋದಾ, ಅಬ್ಜೆಕ್ಷನ್ ಮಾಡ್ಬೋದಾ ಯಾರು ಪ್ರಾಸಿಕ್ಯೂಷನ್ ವಕೀಲರು? ಅಂದ್ರೆ
ಎಲ್ಲ ಅರ್ಜಿಗೂ ಕೂಡ ಪ್ರಾಸಿಕ್ಯೂಷನ್ ಅವರು ಅಬ್ಜೆಕ್ಷನ್ ಮಾಡೇ ಮಾಡ್ತಾರೆ.
ಮಾಡ್ತಾರೆ.
That is a procedure of practice.
Hmm hmm hmm
ನೀವೇನೇ ಒಂದು ವಾರೆಂಟ್ ರಿಕಾಲ್ ಹಾಕಬೇಕು ಅಥವಾ ಇದು ಮಾಡಬೇಕು ಅಂದ್ರೆ ಒಂದು ಅಬ್ಜೆಕ್ಷನ್ ಹಾಕ್ಲೇಬೇಕು. ಸೊ ಅದನ್ನ ಮಾಡೇ ಮಾಡ್ತಾರೆ. ಅಥವಾ ಆಗಲ್ಲ, ಆರು ತಿಂಗಳೊಳಗಡೆ ಮುಗ್ಸೋಕ್ಕಾಗಲ್ಲ, ಮೂರು ತಿಂಗಳು ಮುಗ್ಸೋಕ್ಕಾಗಲ್ಲ ಸ್ವಾಮಿ, ನಮ್ಮ ಕಡೆ ಇರುವಂಥ ಸಾಕ್ಷಿಗಳು ಇನ್ ಡೀಟೇಲ್ ಆಗಿ ಇಲ್ಲಿ ಬರಬೇಕಾಗತ್ತೆ, ದೂರದಿಂದ ಬರಬೇಕಾಗತ್ತೆ, ಅಥವಾ ಸಾಕ್ಷಿಗಳು ಆರೋಗ್ಯ ಸರಿ ಇಲ್ಲ, ಸಾಕ್ಷಿಗಳು ಇವತ್ತು ಸಿಟಿಲಿಲ್ಲ, ಈ ರೀತಿಯಾಗಿ ಹೇಳ್ಕೊಂಡ್ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಷ್ಟು ಬೇಗ ಮುಗ್ಸೋಕ್ಕಾಗಲ್ಲ, ಸತ್ಯ ಅಸತ್ಯವನ್ನ ಅಷ್ಟು ಬೇಗ ನಾವು ಎತ್ಕೊಳಕ್ಕಾಗಲ್ಲ, ಇದನ್ನ ಇನ್ ಡೀಟೇಲ್ ಆಗಿ ನಿಧಾನವಾಗಿ ಮುಗಿಸಿದ್ರೇನೆ ಸತ್ಯ ಆಚೆ ಬರುವಂಥದ್ದು, ಬೇಗ ಬೇಗ ಮುಗ್ಸೋಕೋದ್ರೆ ಆ ಥರದಲ್ಲಿ ನ್ಯಾಯ ಸಿಗಲ್ವೇನೋ ಅನ್ನೋ ರೀತಿ ಅಪ್ಲಿಕೇಶನ್ಸ್ ಅಬ್ಜೆಕ್ಷನ್ಸ್ ಹಾಕಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಟಿಮೇಟ್ಲಿ ಯಾವುದೇ ಕೇಸ್ನಲ್ಲಿ ಇಂಥದಿಂದಲೇ ಮುಗಿಸ್ಬೇಕು, ಇಷ್ಟೇ ಮುಗಿಸ್ಬೇಕು ಅಂತ ಹೇಳಿ ಸೆಷನ್ ಕೋರ್ಟು ಅಲೋ ಮಾಡ್ಕೊಡಲ್ಲ,
ಓಕೆ.
ಅದನ್ನು ರಿಜೆಕ್ಟೇ ಆಗುತ್ತೆ. ಬೇಗ ಮುಗಿಸ್ತೀನಿ ಅಂತ ಹಾಂ ಅದು ಅದೇ ಆರ್ಡರ್ ಮಾಡೋಕ್ಕಾಗಲ್ಲ, ಅದೇ ಆ ನ್ಯಾಯಾಲಯ ಆರ್ಡರ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಬಹುಶಃ ಹೈಕೋರ್ಟಲ್ಲಿ ಏನೋ ಡೈರೆಕ್ಷನ್ ಸೂಟ್ ಹಾಕೊಂಡಿದ್ರೆ, ಹೈಕೋರ್ಟ್ನಲ್ಲಿ ಹಾಕೊಬೇಕು ಅಂದಾಗ ಅಕಸ್ಮಾತ್ ನೀವು ಕೇಸ್ನ ಮುಗಿಸಿ ಮೂರು ವರ್ಷ ಮೂರು ವರ್ಷ ಆದರೂ ಚಾರ್ಜೇ ಆಗಿಲ್ಲ,
ಹ್ಮ್ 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 ಹ್ಮ್
ಮೂರು ವರ್ಷ ಆದರೂ ಒಂದು ಸಾಕ್ಷಿಗಳನ್ನ ಏನೂ ಮಾಡಿಲ್ಲ, ಆರೋಪಿ ಅಲ್ಲಿದ್ದಾನೆ ಅಂದಾಗ ಆವಾಗ ಹೈಕೋರ್ಟಿಗೆ ನಾವು ಡೈರೆಕ್ಷನ್ ಸೂಟ್ಸ್ನ ಹಾಕೊಂತೀವಿ. ನೋಡಿ, ಈ ಥರ ಈ ಕೇಸ್ ಹಿಂಗಾಗಿದೆ, ಏನೂ ಪ್ರಾರಂಭನೇ ಆಗಿಲ್ಲ, ಸಿಕ್ಸ್ ಮಂತ್ಸಲ್ಲಿ ಮುಗಿಸ್ಕೊಡಕ್ಕೆ ಹೇಳಿ, ಒಂದು ಬೇಲ್ ಕೊಡೋಕೆ ಹೇಳಿ ಅಂತ ಒಂದು ಅಪ್ಲಿಕೇಶನ್ಸ್ಗಳು ಹಾಕೊಂತೀವಿ. ಹಾಗಾಗಿ ಈ ಅರ್ಜಿ ಏನೋ ಅಂತ ವ್ಯಾಲ್ಯೂ ಇಲ್ಲ. ಯಾಕಂದ್ರೆ ಸಹ ಕೇಸ್ ಸ್ಟಾರ್ಟ್ ಆಗಿ ಪ್ರಾರಂಭ ಆಗಿ ಬಹುಶಃ ಬೇಗ ಮುಗ್ದಿದೆ ಅನ್ಸುತ್ತೆ. ಯಾಕಂದ್ರೆ ಇಷ್ಟು ಬೇಗ ಸಾಕ್ಷಿಗಳು
ಈಗ ಸುಪ್ರೀಂ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಬೇಗ ವಿಚಾರಣೆ ಮಾಡಿ ಅಂತ.
ಅದು ಸುಪ್ರೀಂ ಕೋರ್ಟು ಇಷ್ಟೇ ದಿನದಲ್ಲಿ ಮಾಡಿ ಅಂತ ಹೇಳಿಲ್ಲ, ಬೇಲ್ ರಿಜೆಕ್ಟ್ ಆಗ್ಬೇಕಂದಾಗ ಇಷ್ಟೇ ದಿನದಲ್ಲಿ ಮಾಡಿ ಅಂತ ಹೇಳಿಲ್ಲ, ಬೇಗ ಬೇಗ ಮುಗಿಸ್ಬೇಕು, ಕಾರಣ ಸಾಕ್ಷಿಗಳು ನಾಶ ಆಗ್ಬಿಡ್ತವೆ ಅನ್ನೋ ಒಂದು ಅನುಮಾನ ಇದೆ ಅಂತ ಹೇಳಿರುವಂಥದ್ದು.
ಅಲ್ಲ, ಬೇಗ ಮಾಡಿ.
ಇಷ್ಟೇ ದಿನದಲ್ಲಿ ಮುಗಿಸಿ ಅಂತಲೂ ಹೇಳಿಲ್ಲ.
ಓಕೆ.
ನಿಮಗೆ ನಿರ್ದಿಷ್ಟವಾಗಿ ಇಷ್ಟೇ ದಿನ ಇಲ್ಲ ಅಂದ್ರೆ ಬೇಗ ಅಂದ್ರೆ ಎಷ್ಟು ದಿನ ಅಂತೀರಿ? ಅದಕ್ಕೇನು ಅರ್ಥ? ಬೇಗ ಅಂದ್ರೆ ಅರ್ಥ ಏನು?
ಅಂದ್ರೆ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಿದ್ರೆ ಸಾಕ್ಷಿ.
ತ್ವರಿತ ಅಂದ್ರೆ ದಿನಗಳು ಎಷ್ಟು? ಏನ್ ದಿನ? ಬೇಗ ಅಂದ್ರೆ ಏನು? ಒಂದು ನಿರ್ದಿಷ್ಟವಾಗಿ ನೋಡಪ್ಪ, ನೀನು ಎರಡು ದಿನದಲ್ಲಿ ನನಗೆ ದುಡ್ಡನ್ನು ವಾಪಸ್ ಕೊಡು ಅಂದ್ರೆ ಓಕೆ, ನೀನು ಬೇಗ ಕೊಡು ಅಂದ್ರೆ ಅದಕ್ಕೆ ಅರ್ಥ ಇಲ್ಲ ಯಾವತ್ತು ಏನು ಅಂತ.
ಓಕೆ,
ಹಾಗಾಗಿ ಬೇಗ ಅನ್ನುವಂಥದ್ದು ಬೇಗ ಅಂದ್ರೆ ಯಾವ ಟೈಮ್ ವೇಸ್ಟ್ ಮಾಡ್ದಿರೋ ಹಾಗೆ, ಲಾಂಗ್ ಡೇಟ್ಗಳನ್ನ ಕೊಡ್ದಿರೋ ಹಾಗೆ, ಎರಡು ತಿಂಗಳು ಮೂರು ತಿಂಗಳು ಡೇಟ್ ಕೊಡ್ದಿರೋ ಹಾಗೆ, ಮತ್ತೆ ಡಿಲೇ ಮಾಡ್ಬೋದು ಹಾಗೆ, ಈ ರೀತಿಯಾಗಿ ಅನ್ನೋದಕ್ಕೆ ಬೇಗ.
ಕೊಡದೆ ಹಾಗೆ.
ಇಷ್ಟೇ ದಿನದಲ್ಲಿ ಮುಗಿಸಿ ಅನ್ನೋದು ಆದೇಶ. ಸೊ ಹಾಗಾಗಿ.